ಇಲ್ಲ, ನಮ್ದು ಯೂಟ್ಯೂಬ್ ಇದೆ. ಹಾ, ಅದಕ್ಕೆ ಅದೇ. ಸರ್ ಯಾವಾಗ ಬಂದ್ರಿ?
ನಾವು ಬೆಳಿಗ್ಗೆ ಬಂದು.
ಬೆಳಗ್ಗೆನೆ ಬಂದ್ರ?
ಹ್ಞೂ ಹ್ಞೂ ಎಲ್ಲ ಬಂದವ್ರೆ.
ಎಲ್ಲ ಬಂದವರ? ಏನ್ ಬೆಲೆ ಕಟ್ಟಿದ್ದೀರಾ?
ಆರೂವರೆ.
ಆರೂವರೆನಾ?
ಹ್ಞೂ,
ಎಲ್ಲ ವಾತ್ ಮರಿ ಅಲ್ವಾ?
ಎರಡು ವಾತ್ ಮರಿ.
ರಾಗಿ ಎಲ್ಲ ಕುಯ್ತೀರಾ ಹೇಗೆ?
ರಾಗಿ ಎಲ್ಲ ಕುಯ್ದಿದ್ದಾಯ್ತು.
ಹೌದಾ?
ಹ್ಞೂ, ಬಿಸಿಲು ಇವತ್ತು ಬಂದಿದೆ.
ಹೆಂಗೆ ಬಿಸಿಲು ಬೇರೆ ಬಂದಿದೆ ಸ್ವಲ್ಪ. ಹ್ಮ್, ಮಾಡಿ ಅಲ್ವಾ?
ಹ್ಞೂ
ಮತ್ತೆ ಯಾವ್ದಾರ ಚಂಡಮಾರುತ ಬಂದ್ರೆ ಕಷ್ಟ ಅಲ್ವಾ?
ಹ್ಞೂ, ಕಷ್ಟ.
ಹ್ಮ್. ಆಮೇಲೆ ನಿಮ್ ಪ್ರಕಾರ ಸಂತೆ ಅಂದ್ರೆ ಏನ್ ಸರ್?
ನಮ್ಮ ಪ್ರಕಾರ ಸಂತೆ ಅಂದರೆ ಇದು ಸಂತೆನಲ್ಲಿ ಪ್ರತಿಯೊಬ್ಬರೂ ತಮ್ಮ ಜೀವನನ ನಡೆಸ್ಕೊಬೋದು.
ಹ್ಮ್
ಒಂದು ರೀತಿ ನಾವು ಒಂದು ಮಾರುಕಟ್ಟೆಗೆ ಬೆಳೆ ಬೆಳೆದಿದ್ದನ್ನ ತಗೊಂಡೋಗಿ ಹಾಕ್ತೀವಲ್ಲ, ಹಂಗೆ ಈ ಸಂತೆ ಅಂತಕ್ಕಂಥದ್ದು ಮಾರುಕಟ್ಟೆ ರೂಪದಲ್ಲಿರ್ತದೆ.
ಹ್ಮ್ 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 ಹಾ ಹಾ ಹಾ
ಪ್ರತಿಯೊಬ್ಬ ಬಡವನು ಒಂದು ಮರಿ ಸಾಕಿ ಅದನ್ನ ಮಾರಾಟ ಮಾಡಬೇಕಾದ್ರೆ ಅಲ್ಲಿ ತುಂಬ ದಿನ ಕಾಯಬೇಕು.
ಹಾ ಹಾ ಹ್ಮ್ ಹ್ಮ್ ಹೌದೌದು ಹೌದು
ಈ ಸಂತೆಯನ್ನು ಒಂದು ಮಾರುಕಟ್ಟೆನಲ್ಲಿ ಬಂದರೆ ಅಲ್ಲಿ ಅವನು ಮಾರ್ಕೊಂಡು ಅವನು ಏನು ಇದಿರುತ್ತೆ,
ಹಾ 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 ಹಾ
ದುಡ್ಡಿನ ಅವಶ್ಯಕತೆ ಇರುತ್ತೆ, ಅದನ್ನ ಇದು ಮಾಡ್ಕೊಂತಾನೆ.
ಹ್ಮ್ ಹ್ಮ್. ಅಂದ್ರೆ ಅವನು ಸಂತೆ ನೋಡ್ದಂಗೂ ಆಗುತ್ತೆ, ಸಂತೆಯ ಅನುಭವಗಳನ್ನು ಪಡೆದಂಗೆ ಆಗುತ್ತೆ, ಒಂದ್ ರೀತಿಯ ವಿಶ್ವಾಸ ಬೀಳುತ್ತೆ ಅಲ್ವಾ?
ನೋಡ್ದಂಗೂ ಆಗುತ್ತೆ, ಪಡ್ದಂಗೆ ಆಗುತ್ತೆ, ವಿಶ್ವಾಸ ಬರುತ್ತೆ. ಹೌದು, ಪರಿಚಯ ಆಗುತ್ತೆ.
ಒಂದು ಊರಿನ ಪರಿಚಯ ಆಗುತ್ತೆ ಅಲ್ವಾ?
ಹೌದು, ಹ್ಞೂ,
ಒಂದ್ ಯಾವ್ದೋ ಒಂದು ಸಂತೆಗೆ ಹೋದ್ರೆ ಆ ಊರಿನ ಪರಿಚಯ ಆಗುತ್ತೆ, ಜನರು ಪರಿಚಯ ಆಗ್ತಾರೆ, ಆಮೇಲೆ ವ್ಯಾಪಾರದ ಕೌಶಲ್ಯ ಗೊತ್ತಾಗುತ್ತೆ, ವ್ಯಾಪಾರ ಹೆಂಗ್ ಮಾಡ್ಬೇಕು ಅನ್ನೋದನ್ನ ಅಲ್ವಾ?
ಹೌದು, ಕೌಶಲ್ಯ ಗೊತ್ತಾಗುತ್ತೆ ಹೆಂಗ್ ಮಾಡಬೇಕು ಅಂತ. ಹೌದು.
ಹ್ಮ್. ಇವೆಲ್ಲ
ಆಮೇಲೆ ನಾಲ್ಕಾರು ಜನ ಏ ಬಿಡು ನಾನು ಮರಿ ಸಾಕಿರೋನು ತಗೊಂಡೋಗಿ ಈ ಸಂತೆಗಳಲ್ಲಿ ಮಾರಾಟ ಮಾಡಿ ನನಗೆ ಬೇಕಾಗಿರ್ತಕ್ಕಂಥ ಹಣನ ಪಡ್ಕೊಬೋದು, ವಿಶ್ವಾಸ ಬರುತ್ತೆ.
ಹ್ಮ್ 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 ಹಾ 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 ಒಂದು ವಿಶ್ವಾಸ ಬರುತ್ತೆ. ಹ್ಮ್ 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 ಅಲ್ವಾ?
ಹಂಗಾಗಿ ಈ ಸಂತೆ ಅಂತಕ್ಕಂಥದ್ದನ್ನ ಅದನ್ನೇ ಸಂತೆ ಅಂತ ಹೇಳೋದು.
ಹ್ಮ್ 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 ಹಾ ಅಲ್ವಾ?
ಹ್ಞೂ,
ಈ ಸಂತೆಯ ಅನುಭವಗಳನ್ನ ಪಡಿಬೇಕು ಅಂದ್ರೆ ಸಂತೆಗೆ ಬರ್ಬೇಕು ಬರ್ಬೇಕು ಅಲ್ವಾ?
ಸಂತೆಗೆ ಬರಬೇಕು. ಹೌದು, ಜನಗಳ ಜೊತೆ ಮಾತಾಡಿದ್ರೆ
ಜನಗಳ ಜೊತೆ ಮಾತಾಡಿದ್ರೆ ಅಲ್ವಾ, ಅವರ ಅನುಭವಗಳನ್ನ ಪಡ್ಕೊಂಡ್ರೆ ಅಲ್ವಾ ಒಂದು ದಾರಿ ಸಿಗುತ್ತೆ ಅಲ್ವಾ?
ಹ್ಞೂ ದಾರಿ ಸಿಗುತ್ತೆ. ಹೌದು, ನಾಲ್ಕಾರು ಜನ ಪರಿಚಯ ಆಗ್ತದೆ.
ಹಂಗಾಗಿ ಹೌದೌದು. ಹಂಗಾಗಿ ಸಂತೆಯನ್ನ ಅದ್ರ ಆಚೆ ನೋಡ್ಬೇಕು, ಕೇವಲ ವ್ಯಾಪಾರ ಅಲ್ಲ ಸಂತೆ, ಅದ್ರ ಆಚೆ ನೋಡ್ಬೇಕು ಅಲ್ವಾ?
ಆಮೇಲೆ ಹ್ಞೂ ಅದ್ರ ಆಚೆ ವ್ಯಾಪಾರ ಅಲ್ಲ, ಅದ್ರ ಆಚೆ ನೋಡಬೇಕು, ನಾನಾ ವಿಷಯ ಇರ್ತದೆ, ವಿಶ್ವಾಸ.
ಅದ್ರಲ್ಲಿ ನಾನಾ ವಿಷಯ ಇರ್ತಾವಲ್ವಾ? ಅಲ್ಲಿ ಪ್ರೀತಿ, ವಿಶ್ವಾಸ, ಸ್ನೇಹ, ಸೌಹಾರ್ದತೆ, ವ್ಯವಸಾಯದ ಮಾತುಕತೆ, ನಿರುದ್ಯೋಗದ ಮಾತುಕತೆ, ಗುಡಿ ಕೈಗಾರಿಕೆಗಳ ಮಾತುಕತೆ, ಹೊಸ ಹೊಸ ಕನ್ನಡ ಭಾಷೆಯ ನುಡಿಗಟ್ಟು ಬರುತ್ತಲ್ಲಿ ಅಲ್ವಾ?
ಹೌದು, ವ್ಯವಸಾಯ, ಮಾತುಕತೆ, ಮಾತುಕತೆ, ನುಡಿಗಟ್ಟುಗಳು. ಹೌದು, ಹಾಂ, ಹೌದು, ಒಬ್ಬೊಬ್ಬರಿಗೆ ಒಂದೊಂದು ಚಾಕಚಕ್ಯತೆ ಇರುತ್ತೆ.
ಈಗ ನೋಡಿ ಎಂತೆಂತ ಹೊಸ ಭಾಷೆ ನುಡಿಗಟ್ಟು ಮಾಡ್ತಾರಲ್ವಾ ಅಲ್ವಾ? ಅಲ್ವಾ?
ಹೌದು,
ಆಯ್ತು ಸರ್, ಒಳ್ಳೇದಾಗ್ಲಿ ಸರ್, ಒಳ್ಳೆ ವ್ಯಾಪಾರ ಆಗ್ಲಿ.
ಒಳ್ಳೇದು ಆಗಲಿ.
ಹಾ, thank you sir.
Thank you sir.
ಅಜ್ಜಿ, ಯಾರೋ ಬಂದಿದ್ರಾ? ಯಾವಾಗ ಬಂದ್ರಿ? ಬೆಳಗ್ಗೆನೆ ಬಂದ್ರಾ? ಆರಾಮ? ಎಲ್ಲರಿಗೂ ನಮಸ್ಕಾರ. ದಿನಾಂಕ ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ. ನಾನಿವತ್ತು ತುಮಕೂರಿನ ಎ ಪಿ ಎಂ ಸಿ ಅಂಗಡಿಗೆ ಬಂದಿದ್ದೇನೆ. ಇಲ್ಲಿ ಪ್ರತಿ ಮಂಗಳವಾರ ಕುರಿ ಮೇಕೆ ಸಂತೆ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಸಂತೆ. ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ, ಸುಮಾರು ಮಧ್ಯಾಹ್ನವರೆಗೂ ಕೂಡ ನಡೆಯುತ್ತೆ. ಈಗಾಗಲೇ ಸಂತೆ ಪ್ರಾರಂಭ ಆಗಿದೆ. ಈ ವಾರದ ಸಂತೆಯಲ್ಲಿ ಜಾಸ್ತಿ ಆಡುಗಳು ಜಾಸ್ತಿ ಬಂದಿದ್ದಾವೆ. ನೋಡಿ ಸಂತೆಯ ದೃಶ್ಯಗಳು. tumakuru ಜಿಲ್ಲೆಯ ರೈತರು, ಬೇರೆ ಬೇರೆ ಜಿಲ್ಲೆಯ ರೈತರು ಈ ಸಂತೆಯಲ್ಲಿ ಬಂದು ಭಾಗ ಆಗ್ತಾರೆ. ನೋಡಿ, ಎಲ್ಲೆಲ್ಲೋ ಆಡುಗಳೇ ಕಾಣ್ತೀವಿ. ಆಡುಗಳ ಹಬ್ಬ ಈ ವಾರದ ಸಂತೆ. ಬೆಲೆ ಏನು ಬೆಲೆ ಕಟ್ಟಿದ್ದಾರೆ ಈ ಸಲ?
ಅಣ್ಣ ಇವು ಹದಿನೆಂಟು.
ಹದಿನೆಂಟ ಹೆಣ್ಮೆಕ್ಕೆ. ರಾಮಯ್ಯರೇ, ರಾಮಯ್ಯರೇ, ಏನು ಬೆಲೆ ಕಟ್ಟಿದ್ರೆ ಯಜಮಾನ್ರೆ?
మాది ఆంధ్ర యజమాండ.
ಅಲ್ಲ, ಅವ್ರು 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 ಅವರು ಬೆಲೆ ಬೆಲೆ
ಒಂದೊಂದ ಹನ್ನೆರಡು ಸಾವಿರ ಕೊಡ್ತೀನಿ.
ಹ್ಞೂ ಹನ್ನೆ ಹನ್ನೆರಡು ಸಾವಿರನಾ? ಯಾವ ಊರು?
ಅನಂತಪುರ.
ಅನಂತಪುರ. ಓ, ಆಂಧ್ರ ಪ್ರದೇಶ. ಓ ಹೋ, ಅಲ್ಲಿಂದ ಬಂದ್ರಿ?
ಹಾಂ ಹಾಂ ಹಾಂ, ಆಂಧ್ರ.
ಹಾಂ ಹಾಂ, ತೊಗೊಳಕ್ ಬಂದ್ರಿ? ಹಾಂ, ಆಂಧ್ರ ದೂರ ಆಗುತ್ತಲ್ವಾ?
ಹಾಂ ಹಾಂ ಹಾಂ, ಬಾಗುಂది.
ದೂರ ಆಗುತ್ತೆ, ಪಾವಗಡ ಮೇಲೆ ಬರಬೇಕು. ಹಾಂ ಹಾಂ, ರಾಮಯ್ಯರೇ,
ಹಾ ನಮಸ್ತೆ ಸರ್, ಬನ್ನಿ ಸರ್.
ಶಿವಣ್ಣರೇ ಆರಾಮ? ಏನ್ ಸಂತೆಗೆ ಬಂದ್ರೆ ರಾಮಯ್ಯನ ಜ್ಞಾಪಕ ಮಾಡ್ಬೇಕು ನಾವು. ಹಾ ಹಾ ಇಲ್ಲ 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 ಇಲ್ಲ.
ಹಾ ನಾ ನಾನ್ ನೋಡ್ಲಿಲ್ಲ, ಏನೋ ದುಡ್ಡು ಎಣಿಸ್ತಾ ಈಗ ನಿನ್ ಮಕ ನೋಡೆ ಯಾವ್ದೋ ಒಂದ್ ಕೈ ಬಂತು.
ಆಯ್ತು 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 ಆಯ್ತು.
ಹಾ ಮಕ ನೋಡೆ ಯಾವ್ದೋ ಒಂದ್ ಕೈ ಬಂತು.
ಏನ್ ಬೆಲೆ ಕಟ್ರಿ? ಏನ್ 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 ಬೆಲೆ ಕಟ್ಟಿದಾರೆ ಈ ಸಲ?
ಯಾವ ಸಮಯ ಎಲ್ಲ ಏಳುವರೆ ಕಟ್ಬಿಟ್ಟಿದ್ದೀವಿ.
ಎಲ್ಲ ಏಳುವರೆನಾ?
ಹಾ ಎಲ್ಲ ಏಳುವರೆ ಕಟ್, ಎಲ್ಲ ವಾತ್ಮರಿ.
ಎಲ್ಲ ವಾತ್ಮರಿ ಎಲ್ಲ ನಿಮ್ಮ ಟೀಮ್ ಬಂದೈತಾ?
ಹಾ
ನಿಮ್ಮ ಟೀಮ್ ಟೀಮ್ ಬಂದೈತಾ ಅಂದೆ.
ಟೀಮ್ ಐತೆ, ಎಲ್ಲ ಬಂದದೆ, ಎಲ್ಲ ಬಂದದೆ, ಟೀಮ್ ಎಲ್ಲ ಬಂದ್ಬಿಟ್ಟದ.
ಹ್ಮ್ ರಂಗ್ ರಂಗಸ್ವಾಮಿ ಕಾಣ್ಲಿಲ್ಲ ಬಂದ.
ಬಂದವ್ರು ಬಂದವ್ರೆ, ಎಲ್ಲ ಬಂದ್ಬಿಟ್ಟವ್ರೆ, ಎಲ್ಲಾರು ಬಂದ್ಬಿಟ್ಟವ್ರೆ. ಒಂದು ಬೋಣಿ ಐತಿ, ಕರೀದ್ಕೊಟ್ಟೆ.
ಆಯ್ತಾಯ್ತು ಆಯ್ತಾಯ್ತು. ದುಡ್ಡು ದುಡ್ಡು ಇಟ್ಕೊಳ್ಳಿ ಫಸ್ಟ್.
ಹಾ ಬನ್ನಿ ಬನ್ನಿ.
ಏನೇನು ತಂದಿಲ್ಲ ಇವತ್ತು? ಏನು ತಂದಿಲ್ಲ? ನಿಮ್ದೇನಾ? ರವಿದಲ್ವಾ ಇದು? ಮಂಡ್ಯ ರವಿ. ಏನು ಆಡುಗಳೇ ಜಾಸ್ತಿ ಇದಾವೆ ಈ ಸಲ. ಹಾಂ ಯಜಮಾನ್ರೆ, ಏನ್ ಬೆಲೆ ಕಟ್ಟಿದಿರವ ಒಂದಿಗೆ?
ಒಂದಕ್ಕೆ ಹದಿನೈದುವರೆ ಸಾಕೋರೆ.
ಹದಿನೈದುವರೆನಾ? ಎಲ್ಲ ಹೆಣ್ಮೇಕೆನಾ?
ಎಲ್ಲ ಹೆಣ್ಮೇಕೆ.
ಹ್ಮ್ ಏನು ಈ ಸಲ ಆಡುಗಳು ಜಾಸ್ತಿ ಬಂದವಪ್ಪ?
ಆಡಿಸದೆ ಅಂದ್ರೆ ಬಕ್ರ ಕಡೆ ಕಾರ್ತಿಕ್ ಲಾಸ್ಟ್ ಅಲ್ಲ.
ಓಹೋ ಹೋ ಹೋ, correct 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 correct, you right.
ಕೊಡ್ತೀನಿ ಅನ್ಬಿಡು, ಆದ್ರೆ ಹಿಡ್ಗ.
ಏನು ಈ ಸಲ ಆಡುಗಳು ಜಾಸ್ತಿ ಬಂದವ?
ಇವತ್ತು ಇದೈತೆ ಅಲ್ಲ ಸಾ, ಬೀಗರೂಟಗಳಿದಾವಲ್ಲ, ಮದುವೆಗಳಿದಾವಲ್ಲ, ಕಡಿಮೆ ಆಯ್ತು, ಮದುವೆಗಳು ಸ್ಟಾರ್ಟ್ ಆದ್ವು.
ಓಹೋ, ಅಂದ್ರೆ ಕಾರ್ತಿಕ ಕಡಿಮೆ ಆಯ್ತಾ? ಹಾ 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 ಹಾ, ಸರಿ ಸರಿ, ಹೌದಾ?
ಬೀಗರೂಟಕ್ಕೆ ಸುಮಾರು ಮರಿ ಹೋಯ್ತು.
ಓಹೋ ಹೋ, ಅಂದ್ರೆ ಕಾರ್ತಿಕ ಕಡೆ ಆಗ್ತಾ ಬಂತಲ್ವಾ?
ಹಾ, ಕಡೆ ಆಗ್ತಾ ಬಂತು.
ಸರಿ ಸರಿ
ಇನ್ಮೇಲೆಲ್ಲ ಬರೇ ಬೀಗರೂಟ ಫಂಕ್ಷನ್ಗಳು ಜಾಸ್ತಿ ಹಬ್ಬಗಳು.
ಅಲ್ವಾ? ಹಬ್ಬಗಳು, ಹಾ, ರಂಜಾನು, ಬಕ್ರೀದ್ದು, ಯುಗಾದಿ ಹಬ್ಬ, ಶಿವರಾತ್ರಿ ಹಬ್ಬ ಅಲ್ವಾ? ಹ್ಮ್ ಹ್ಮ್
ದುಡ್ಡು ತಗೊಂಡೋಗ್ಬೇಡ, ಬರೀ ದುಡ್ಡು ತಗೊಂಡೋಗ್ಬೇಡ. ನಿನಗ್ ದುಡ್ಡಿಲ್ಲ ಪಾಪ, ಅವ್ನ ಯಾರ ದುಡ್ಡಾದ ಕೊಟ್ಟಾಗ ಅವನೇ.
ಕೊಡ್ಲಿ ಕೊಡ್ಲಿ, ನಾನು ನಿಧಾನಕ್ಕೆ ಕೊಡ್ರಪ್ಪ ಕೊಡ್ರಪ್ಪ
ಪಕ್ಕ ಪಕ್ಷಗಳು ಕೊಡ್ರಿ. ನಾವು ಬಾಡವಾಟೆ ನಾವು ಬಾಡವಾಟೆ ನಿಧಾನ.
ಏ, ಅವ್ರು ಸಾವಿರ ಬೇಕಾದ್ರೆ ಅಲ್ಲೇ ಕೊಡ್ತೀವಿ ದುಡ್ಡು ಅವ್ರಿಗೆ.
ಏನಿಲ್ಲ ಬಿಡು. ಬಾಡವಾಟೆ ನಮ್ದು. ಬಾಡವಾಟೆ.